Good morning, ನಾನು ಹರೀಶ್ ನಾಗರಾಜು. ತೌಕ್ತೆ ಚಂಡಮಾರುತ ಎಫೆಕ್ಟ್ ಆಗುತ್ತೆ ಅಂತ ಅಲರ್ಟ್ ಮಾಡಿದ್ರು, ಬಟ್ ಸ್ಟಿಲ್ ಆ ಬೋಟ್ ತಗೊಂಡು ಅವ್ರು ಹೋಗೇ ಬಿಟ್ಟಿದ್ರು. Mangaluru NMPT boat ದುರಂತ ಪ್ರಕರಣ, ಬೋಟ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ 9 ಮಂದಿ. ಈಗಾಗಲೇ ಒಂದು ವಿಡಿಯೋ ಕಳಿಸಿದ್ರು, ಈಗ ಮತ್ತೊಂದು breaking news. ರಕ್ಷಣೆಗೆ ಸರ್ಕಸ್ ಮಾಡ್ತಿದ್ದಾರೆ. ಈಗ ಬೋಟ್ನಲ್ಲಿದ್ದವರಿಂದ ರಕ್ಷಿಸಿ ಪ್ಲೀಸ್ ಅಂತ ಮತ್ತೊಂದು ವಿಡಿಯೋ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. Breaking news. ಇವತ್ತು ನಿನ್ನೆ ರಾತ್ರಿ ತನಕ ಅವ್ರ ಹತ್ರ ಫುಡ್ ಇತ್ತು, ನೀರಿತ್ತು, ಏನೂ ಪ್ರಾಬ್ಲಮ್ ಇರಲಿಲ್ಲ, ದಯವಿಟ್ಟು ನಮ್ಮನ್ನು ಕಾಪಾಡಿ ಅಂತ ಕೇಳ್ಕೊಂಡಿದ್ರು. ಆದ್ರೆ ಈಗ ಹಂಗಲ್ಲ, ಅವ್ರ ಹತ್ರ ಫುಡ್ ಖಾಲಿ ಆಗ್ತಾ ಇದೆ, ನೀರು ಖಾಲಿ ಆಗ್ತಾ ಇದೆ, ಸಮುದ್ರದ ನಡುವೆ ಪ್ರಾಣ ಭಯ ಇದೆ ನಮಗೆ, ದಯವಿಟ್ಟು ನಮಗೆ ಕಾಪಾಡಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ರಕ್ಷಣೆ ಮಾಡಿ ಅಂತ ಕೇಳ್ಕೊತಿದ್ದಾರೆ. ಕಾಪು ದೀಪಸ್ತಂಭದಿಂದ 13 ನಾಟಿಕಲ್ ದೂರ ಇದೆ ಈ ಬೋಟ್. 2 ಕಿಲೋಮೀಟರ್ ದೂರ ನಿಂತಿದ್ದಾರೆ ಕೋಸ್ಟ್ ಗಾರ್ಡ್ಗಳು. ಬೋಟ್ ಬಂಡೆಯ ಸಮೀಪ ತಲುಪೋದಕ್ಕೆ ಕೋಸ್ಟ್ ಗಾರ್ಡ್ ಸಿಬ್ಬಂದಿಗಳು ಸರ್ಕಸ್ ಮಾಡ್ತಿದ್ದಾರೆ, ಆದ್ರೆ ಆಗ್ತಾ ಇಲ್ಲ, because ಸಮುದ್ರದ ಅಲೆಗಳ ಹೊಡೆತ ಆಗಿದೆ. ರಕ್ಷಣೆಗೆ ಸೇನಾ ಹೆಲಿಕಾಪ್ಟರ್ ಈಗಾಗಲೇ ಕೊಚ್ಚಿನಿಂದ ಬಂದಿದೆ, ಇಂಡಿಯನ್ ಏರ್ ಫೋರ್ಸ್ ಸೇನಾ ಹೆಲಿಕಾಪ್ಟರ್ಗಳು, because ಅವರೊಬ್ಬರೇ ಈಗಿರೋರು ಸದ್ಯಕ್ಕೆ ದೇವ್ರ ಥರ ಬಂದು ಕಾಪಾಡಬೇಕು ಅಂದ್ರೆ ಇಂಡಿಯನ್ ಏರ್ ಫೋರ್ಸ್ ಮಾತ್ರ.
सेकंड साहब आ जाइए, सेकंड साहब
ಈಗಾಗಲೇ ಕೊಚ್ಚಿನ್ ನೌಕಾನೆಲೆಯಿಂದ ಬಂದಿದ್ದಾರೆ ಸೇನಾ ಹೆಲಿಕಾಪ್ಟರ್.
आ जाइए, आ जाइए, आ जाइए सेकंड साहब,
ಟಗ್ನ ಕಾರ್ಮಿಕರ ಜೊತೆ ಕೋಸ್ಟ್ ಗಾರ್ಡ್ ನಿರಂತರ ಸಂಪರ್ಕದಲ್ಲಿದ್ದಾರೆ.
सेकंड साहब।
ಈಗ ಪ್ರಾಬ್ಲಮ್ ಆಗ್ತಿರೋದು ಸಮಯ ಕಳೆದ ಹಾಗೆ ಒಂದು ಅವ್ರಿಗೆ ಭಯ ಆಗ್ತಿದೆ, ಇನ್ನೊಂದು ಏನಾಗುತ್ತೆ ಅಂತ ಗೊತ್ತಿಲ್ಲ.
जहाज पूरा बैठ गया, पूरा बैठ गया, टेंशन नहीं, टेंशन नहीं, हम लोगों को बचा दिया।
ಅವ್ರಿಗೆ ಅಷ್ಟು ಜನಕ್ಕೆ ಈಗ ಫುಡ್ಡು ನೀರು ಏನೂ ಇಲ್ಲ. ಸೊ ಹಾಗಾಗಿ ನಮ್ಮನ್ನು ಕಾಪಾಡಿ ಅಂತ ಅವರು ಸೆಕೆಂಡ್ ವಿಡಿಯೋ, ಎರಡನೇ ವಿಡಿಯೋ ಕೂಡ ಅವ್ರು ಮಾಡಿ ಅದನ್ನ ಕಳಿಸ್ಕೊಟ್ಟಿದ್ದಾರೆ.
सेकंड साहब आ जाइए, सेकंड साहब आ जाइए, आ जाइए, आ जाइए सेकंड साहब, सेकंड साहब। जहाज पूरा बैठ गया, पूरा बैठ गया, टेंशन नहीं, टेंशन नहीं, हम लोगों को बचा दिया।
ಓ ಟೆನ್ಷನ್ ಟೆನ್ಷನ್, ಜಹಾಜ್ ಪೂರಾ ಬೇಟ್ ಗಯಾ ಅಂದ್ರೆ ಅವರಿರುವಂತ ಹಡಗು ಜಹಾಜ್ ಏನ್ ಬೋಟ್ ಇದೆ ಅದು ಮುಳುಗ್ತಾ ಇದೆ. ಸೊ ಸಿಂಕಿಂಗ್, ಅದು ಕೆಳಗೆ ಹೋಗ್ತಾ ಇದೆ, ನೀರ್ ಮೇಲೆ ಬರ್ತಿರೋದು ನೋಡಿ, ಆ ಬೋಟ್ ಮುಳುಗ್ತಾ ಇದೆ ಈಗ.
सेकंड साहब आ जाइए, सेकंड साहब
ಸೊ ಜಹಾಜ್ ಮುಳುಗ್ತಾ ಇದೆ, ನಮ್ಮನ್ನ ರಕ್ಷಿಸಿ ಪ್ಲೀಸ್, ಟೆನ್ಷನ್ ಬೋಟ್ ಟೆನ್ಷನ್, ತುಂಬಾ ಆತಂಕ ಇದೆ ನಮಗೆ, ದಯವಿಟ್ಟು ನಮ್ಮನ್ನ ರಕ್ಷಿಸಿ ಅಂತ ಅಲ್ಲಿಂದ ಹಿಂದಿಲಿ ಕೇಳ್ತಿದ್ದಾರೆ.
आ जाइए, आ जाइए, आ जाइए सेकंड साहब, सेकंड साहब।
ದಕ್ಷಿಣ ಕನ್ನಡ ಕಾಪು ಅಲ್ಲಿಂದ ಕೋಸ್ಟ್ ಗಾರ್ಡ್ ಸಿಬ್ಬಂದಿಗಳು ಸರ್ಕಸ್ ಮಾಡ್ತಿದ್ದಾರೆ.
जहाज पूरा बैठ गया, पूरा बैठ गया, टेंशन नहीं, टेंशन नहीं, हम लोगों को बचा दिया।
ಅಲ್ಲೊಂದು ಅಲ್ಲೊಂದು ಬಂಡೆ ಹತ್ರ ಸಿಕ್ಕಾಕೊಂಡಿದೆ, ಅಲ್ಲಿ ರೀಚ್ ಆಗೋಕೆ ಟ್ರೈ ಮಾಡ್ತಿದ್ದಾರೆ. ಇನ್ನೊಂದು ಕಡೆಯಿಂದ ಕೊಚ್ಚಿನಿಂದ ನೌಕಾದಳದವ್ರು ಈಗಾಗಲೇ ರಕ್ಷಣಾ ಕಾರ್ಯಕ್ಕೆ ಈಗಾಗಲೇ ಬಂದಾಯ್ತು. ಈಗ ಅಲ್ಲಿ ಹೋಗಿ ಅವ್ರನ್ನ ರೆಸ್ಕ್ಯೂ ಮಾಡಬೇಕು, ಅದೊಂದೇ ಬಾಕಿ ಇರೋದು.
ಇರುವ ಏಕೈಕ ಮಾರ್ಗ ಅದು ಹೆಲಿಕಾಪ್ಟರ್ ಮೂಲಕ ರಕ್ಷಣೆ ಮಾಡೋದು. ಯಾರು? ನೌಕಾದಳ. ನೌಕಾದಳದಿಂದ ಕಾರ್ಮಿಕರ ರಕ್ಷಣೆಗೋಸ್ಕರ ಕಾರ್ಯಾಚರಣೆ ಶುರುವಾಯಿತು ಅಂತ ಸುದ್ದಿ ಬರ್ತಾ ಇದೆ. ನೌಕಾದಳ ಹೆಲಿಕಾಪ್ಟರ್ನಿಂದ ರಕ್ಷಣಾ ಕಾರ್ಯಾಚರಣೆ ಶುರು. Breaking news. 9 ಮಂದಿ ಆ ಟಗ್ನಲ್ಲಿ ಸಿಗಾಕೊಂಡಿದ್ದಾರೆ. ನಿರಂತರ 24 ಗಂಟೆಗಳಿಗೂ ಹೆಚ್ಚು ಕಾಲ ಅಲ್ಲೇ ಇದ್ದಾರೆ. ಆದ್ರೆ ಇದುವರೆಗೂ ಅವ್ರ ಹತ್ರ ಆಹಾರ ನೀರು ಇತ್ತು. ಆದ್ರೆ ಈಗ ಅದು ಖಾಲಿ ಆಗ್ತಾ ಇದೆ. ಅವರಿರುವಂತಹ ಜಹಾಜ್ ಹಡಗೇನಿದೆ ಅದು ಮುಳುಗ್ತಾ ಇದೆ. ಹಾಗಾಗಿ ತುಂಬಾ ಟೆನ್ಷನ್ ಇದೆ, ನಮ್ಮನ್ನು ಕಾಪಾಡಿ ಪ್ಲೀಸ್ ಅಂತ ಅಲ್ಲಿ ರಿಕ್ವೆಸ್ಟ್ ಮಾಡಿ ಮತ್ತೊಂದು ವಿಡಿಯೋನ ಬೆಳಗ್ಗೆ ಕಳಿಸ್ಕೊಟ್ಟಿದ್ದಾರೆ. ಪುಣ್ಯಕ್ಕೊಂಚೂರು ಅಲ್ಲಿ ಸಿಗ್ನಲ್ ಸಿಗ್ತಿದೆ, ಹಂಗಾಗಿ ಕಳಿಸ್ಕೊಡೋಕೆ ಸಾಧ್ಯ ಆಗ್ತಾ ಇದೆ. ರಕ್ಷಣಾ ಕಾರ್ಯಾಚರಣೆಗೆ ಇದೀಗ ನೌಕಾದಳ, ಅಲ್ಲಿಂದ ನೌಕಾದಳದಿಂದ ಹೆಲಿಕಾಪ್ಟರ್ ಹೊರಟಾಯ್ತು. ಇಂಡಿಯನ್ ಏರ್ಫೋರ್ಸ್ ರಕ್ಷಣೆಗೆ ಅಂತ ಅವರೀಗ ಹೆಲಿಕಾಪ್ಟರ್ನಿಂದ ರಕ್ಷಣಾ ಕಾರ್ಯಾಚರಣೆ ಶುರು ಮಾಡಿದ್ದಾರೆ. ನೇವಿ ಹೆಲಿಕಾಪ್ಟರ್ ಮೂಲಕ ರಕ್ಷಣೆ ಮಾಡುವ ಕೆಲಸ ಶುರುವಾಗಿದೆ. Let's go live. ನನ್ನ ಸಹೋದ್ಯೋಗಿ ಮಂಗಳೂರಿನಿಂದ ಕಿಶನ್ ಶೆಟ್ಟಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಗುಡ್ ಮಾರ್ನಿಂಗ್ ಕಿಶನ್, ಸಿಚುವೇಶನ್ ಹೇಗಿದೆ? ಅಲೆಗಳ ಅಬ್ಬರ ಹೇಗಿದೆ? ಇನ್ನೂ ಕೂಡ ಆತಂಕ ಹೆಚ್ಚಾಗ್ತಿದ್ಯಾ ಸಮಯ ಕಳೆದ ಹಾಗೆ, ಅಥವಾ ಸಮುದ್ರ ಶಾಂತವಾಗ್ತಿದ್ಯಾ? ಇನ್ನು ರೆಸ್ಕ್ಯೂ ಆಪರೇಷನ್ ಶುರುವಾಯ್ತಾ? ಎಷ್ಟೊತ್ತು ಬೇಕು?
ಹರೀಶ್, ಈಗಾಗಲೇ ಕೊಚ್ಚಿನಿಂದ ಬಂದಂತಹ ನೇವಿಯ ಹೆಲಿಕಾಪ್ಟರ್ ರೆಸ್ಕ್ಯೂ ಆಪರೇಷನ್ ಆರಂಭಗೊಂಡಿದೆ. ಸದ್ಯದ ಮಾಹಿತಿಯ ಪ್ರಕಾರವಾಗಿ, ಅಧಿಕೃತ ಮಾಹಿತಿಯ ಪ್ರಕಾರವಾಗಿ 3 ಮಂದಿಯ ರಕ್ಷಣೆಯನ್ನು ಈಗಾಗಲೇ ಮಾಡಿದೆ. ಇನ್ನು ಉಳಿದಂತಹ ರಕ್ಷಣೆಯನ್ನ ಈಗ ನೇವಿಯ ಹೆಲಿಕಾಪ್ಟರ್ ಕೂಡ ಮಾಡ್ತಾ ಇದೆ. ಈಗಾಗಲೇ ಕಾಪುವಿನ ಕಡಲ ಕಿನಾರದಿಂದ 17 ನಾಟಿಕಲ್ ಮೈಲ್ ದೂರದಲ್ಲಿ ಅವಘಡ ಆಗಿರುವಂಥದ್ದು. ಹಾಗಾಗಿ ಆ ಟಗ್ನ ಮೇಲ್ಭಾಗದಲ್ಲಿ ಅವರನ್ನ ಲಿಫ್ಟ್ ಮಾಡುವಂತ ಕೆಲಸವನ್ನ ಸದ್ಯ ನೇವಿಯ ಹೆಲಿಕಾಪ್ಟರ್ ಮಾಡ್ತಾ ಇದೆ. ಅದರ ಸುತ್ತ ಸುಮಾರು 1 ಕಿಲೋಮೀಟರ್ ಸುತ್ತ ಸುತ್ತ ಆ ಕೋಸ್ಟ್ ಗಾರ್ಡ್ನ IGS Varaha ship ಕೂಡ ಇರುವಂತದ್ದು. ಹಾಗಾಗಿ ಆ ಶಿಪ್ ಒಂದು ರೀತಿಯಾಗಿ ಡೈರೆಕ್ಷನ್ ಅನ್ನು ಕೊಡ್ತಾ ಇದೆ ಹೆಲಿಕಾಪ್ಟರ್ಗೆ, ಯಾವ ರೀತಿಯಾಗಿ ಲಿಫ್ಟ್ ಮಾಡಬೇಕು, ಕಾರ್ಮಿಕರ ಸ್ಥಿತಿ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ನೇವಿಯ ಅಧಿಕಾರಿಗಳಿಗೆ ಕೂಡ ಹೇಳಿರುವಂತದ್ದು. ಯಾಕಂದ್ರೆ ಕಳೆದ 24 ಗಂಟೆಗಿಂತ ಹೆಚ್ಚು ಕಾಲ ಕಾರ್ಮಿಕರು ಅಲ್ಲೇ ಇದ್ರು. ಆಹಾರ ನೀರಿನ ಸಮಸ್ಯೆ ಕೂಡ ಅವರಿಗೆ ಬಹಳಷ್ಟು ಕಾಡ್ತಾ ಇದೆ. ಆದ್ರೆ ಫೋನ್ ಮೂಲಕ ಕೋಸ್ಟ್ ಗಾರ್ಡ್ನ ಸಿಬ್ಬಂದಿಗಳು ನಿರಂತರವಾಗಿ ಕಾರ್ಮಿಕರ ಜೊತೆ ಸಂಪರ್ಕದಲ್ಲಿದ್ರು, ಅವರ ಆತ್ಮಸ್ಥೈರ್ಯವನ್ನ ತುಂಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಫೈನಲಿ ರಾಜ್ಯ ಸರ್ಕಾರದ ಮನವಿಯ ಮೇರೆಗೆ ಇಂಡಿಯನ್ ನೇವಿಯ ಹೆಲಿಕಾಪ್ಟರ್ ಈಗ ಒಂದು ಸಾಹಸಮಯ ಕಾರ್ಯಾಚರಣೆಯನ್ನು ಕೂಡ ಮಾಡ್ತಾ ಇದೆ. ಟಗ್ನಲ್ಲಿದ್ದಂತಹ 9 ಮಂದಿಯನ್ನ ಲಿಫ್ಟ್ ಮಾಡುವಂತ ಕೆಲಸವನ್ನ ಕೂಡ ಇಂಡಿಯನ್ ನೇವಿಯ ಹೆಲಿಕಾಪ್ಟರ್ ಮಾಡ್ತಾ ಇದೆ. ಈ ಮೂಲಕವಾಗಿ ಜೀವನ್ಮರಣ ಹೋರಾಟವನ್ನ ಮಾಡ್ತಾ ಇದ್ದಂತಹ 9 ಮಂದಿ ಕಾರ್ಮಿಕರಿಗೆ ಒಂದು ರೀತಿಯಾಗಿ ಜೀವದಾನವನ್ನ ಇಂಡಿಯನ್ ನೇವಿ ಕೂಡ ಮಾಡ್ತಾ ಇದೆ. ಇದ್ರ ಜೊತೆಗೆ ಕೋಸ್ಟ್ ಗಾರ್ಡ್ ಕೂಡ ಅದಕ್ಕೆ ಸಹಕಾರವನ್ನ ನೀಡ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಎಲ್ಲ ಬೆಳವಣಿಗೆಯನ್ನು ಕೂಡ ಗಮನಿಸ್ತಾ ಇರುವಂತದ್ದು. ಜಿಲ್ಲಾಡಳಿತ ಕ್ಷಣ ಕ್ಷಣದ ಮಾಹಿತಿಯನ್ನು ಕೂಡ ಆ ಕಾರ್ಯಾಚರಣೆ ಮೂಲಕ ಪಡ್ಕೊಳ್ತಾ ಇರುವಂತದ್ದು. ಆ 9 ಮಂದಿಯನ್ನ ಲಿಫ್ಟ್ ಮಾಡಿ ನಂತರವಾಗಿ ಕೋಸ್ಟ್ ಗಾರ್ಡ್ ನೆಲೆಗೆ ಅವರನ್ನು ತರುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಕೋಸ್ಟ್ ಗಾರ್ಡ್ ನೆಲೆ ಬಳಿ ಆಂಬ್ಯುಲೆನ್ಸ್ ಅನ್ನು ಕೂಡ ಸಿದ್ಧಪಡಿಸಿದೆ ಜಿಲ್ಲಾಡಳಿತ. ಅವರಿಗೆ ತುರ್ತು ಚಿಕಿತ್ಸೆ ಬೇಕಾಗಿದ್ದಲ್ಲಿ ಅವರನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡುವಂತ ಕೆಲಸಗಳನ್ನು ಕೂಡ ಜಿಲ್ಲಾಡಳಿತ ಮಾಡ್ತಾ ಇದೆ. ಸ್ವತಃ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಎಲ್ಲ ನೇತೃತ್ವವನ್ನು ವಹಿಸಿಕೊಂಡಿರುವಂತದ್ದು. ಕಾರ್ಮಿಕರ ಆರೋಗ್ಯ ಸಮಸ್ಯೆ ಉಂಟಾದಲ್ಲಿ ಯಾವ ರೀತಿಯಾಗಿ ಅವರಿಗೆ ತಕ್ಷಣವಾಗಿ ಪರಿಹಾರವನ್ನು ಕೊಡಬೇಕೆಂಬ ದೃಷ್ಟಿಯಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಕೂಡ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸದ್ಯದ ಮಾಹಿತಿಯ ಪ್ರಕಾರವಾಗಿ 3 ಮಂದಿಯನ್ನ ಈಗ ಸುರಕ್ಷಿತವಾಗಿ ಲಿಫ್ಟ್ ಮಾಡಲಾಗಿದೆ. ಉಳಿದಂತವರನ್ನು ಕೂಡ ಲಿಫ್ಟ್ ಮಾಡುವಂತ ಕೆಲಸವನ್ನ ಸದ್ಯಕ್ಕೆ ಮಾಡ್ತಾ ಇದ್ದಾರೆ. ಆ ಕಾರ್ಮಿಕರು ಇವತ್ತು ಬೆಳಗ್ಗೆ ಕೂಡ ಒಂದು ವಿಡಿಯೋವನ್ನು ಕಳಿಸಿದ್ರು. ಇಲ್ಲಿ ಆಹಾರ ಮತ್ತು ನೀರಿನ ಸಮಸ್ಯೆ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ. ಟಗ್ ಈಗಾಗಲೇ ಕಲ್ಲಿನ ನಡುವೆ ಸಿಕ್ಕಿರುವ ಕಾರಣಕ್ಕಾಗಿ ಅಲೆಗಳ ಹೊಡೆತ ಕೂಡ ಜಾಸ್ತಿ ಆಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಟಗ್ ಮುಳುಗುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಆದಷ್ಟು ಬೇಗ ನಮ್ಮನ್ನ ರಕ್ಷಣೆ ಮಾಡಿ ಎಂಬ ವಿಡಿಯೋವನ್ನ ಇಂಡಿಯನ್ ಕೋಸ್ಟ್ ಗಾರ್ಡ್ ಮತ್ತು ತಟರಕ್ಷಣಾ ಪಡೆಗೆ ಕಳುಹಿಸಿದ್ರು.
ಹೌದು, ಅದೇ ಕನ್ಸರ್ನ್ ಈಗ. ಕರೆಕ್ಟ್,
ಹಾಗಾಗಿ ಸದ್ಯದ ಮಾಹಿತಿಯ ಪ್ರಕಾರವಾಗಿ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಆಗ್ತಾ ಇದೆ.
ರೈಟ್.
ಇನ್ನು ಕೆಲವೇ ಕ್ಷಣಗಳಲ್ಲಿ ರಕ್ಷಣಾ ಕಾರ್ಯಾಚರಣೆ ಮುಗಿಯುತ್ತೆ. ಹರೀಶ್.
ಐನೋ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಇಂಡಿಯನ್ ಏರ್ಫೋರ್ಸ್ ಅವರ ಅಷ್ಟು ಜನನ್ನ ಅಲ್ಲಿಂದ ಲಿಫ್ಟ್ ಮಾಡಿ ತೊಗೊಂಬರೋದಷ್ಟೇ ಬಾಕಿ ಅನ್ಸುತ್ತೆ. Will come back to you. Thank you so much ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ Kishan Shetty. Let's move on. ಹಾಗೆ ಮೂವ್ ಆಗ್ತಾ ಇದೆ ಈ tauktae cyclone ಕೂಡ. ಅರಬ್ಬಿ ಸಮುದ್ರದಲ್ಲಿ tauktae cyclone ಅಬ್ಬರ ಮುಂದುವರಿತಾ ಇದೆ. ಮುಂಬೈನಿಂದ ಗುಜರಾತ್ನತ್ತ tauktae cyclone ಮುಂದುವರಿತಾ ಇದೆ. ಈ ಕ್ಷಣಕ್ಕೆ ಅದು ಎಕ್ಸಾಕ್ಟ್ಲಿ ಮುಂಬೈನಲ್ಲೇ ಇದೆ. ಇವತ್ತು ಸಂಜೆ ಗುಜರಾತ್ಗೆ ಅಪ್ಪಳಿಸುತ್ತೆ ಈ ತೌಕ್ತೆ ಚಂಡಮಾರುತ. Breaking news. ಈ ಕ್ಷಣಕ್ಕೆ 20 ಕಿಲೋಮೀಟರ್ ಅಂತ ಇದೆ, ಬಟ್ ಯಾಕೋ ಒಂಚೂರು ಜಾಸ್ತಿ ಇರಬೇಕು ಅಂತ ಅನ್ಸುತ್ತೆ. Let's see. Tauktae ಅಬ್ಬರ ಅದು 155 165 ಕಿಲೋಮೀಟರ್ನಷ್ಟು ಗಾಳಿಯ ವೇಗವನ್ನು ಪಡ್ಕೊಳ್ಳುತ್ತೆ. ಗುಜರಾತ್ ಮುಂಬೈನಲ್ಲಿ ತೌಕ್ತೆ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ಗುಜರಾತ್ ತೀರದ 1.5 ಲಕ್ಷ ಜನರನ್ನ ಅಲ್ಲಿಂದ ಸ್ಥಳಾಂತರ ಮಾಡಿದ್ದಾರೆ. ಗುಜರಾತ್ ತೀರದಲ್ಲಿ 44 NDRF, 10 SDRF ಟೀಮ್ನವರು ಈಗಾಗಲೇ ಸನ್ನದ್ಧರಾಗಿದ್ದಾರೆ. ಕೊರೋನಾ ವ್ಯಾಕ್ಸಿನೇಷನ್ ಮೇಲೂ ಕೂಡ ಅಫ್ಕೋರ್ಸ್ ಎಫೆಕ್ಟ್ ಇದ್ದೇ ಇದೆ. Because ಇವತ್ತು ಮುಂಬೈನಲ್ಲಾಗಲಿ ಅಥವಾ ಗುಜರಾತ್ನಲ್ಲಾಗಲಿ ಇವತ್ತು ಮತ್ತು ನಾಳೆ ವ್ಯಾಕ್ಸಿನೇಷನ್ ಕೊಡೋದನ್ನ ರದ್ದು ಮಾಡಿದ್ದಾರೆ. ಮಹಾರಾಷ್ಟ್ರ ಕರಾವಳಿಯಲ್ಲಿ ಭಾರೀ ಮಳೆಯಾಗುವ ನಿರೀಕ್ಷೆ. ಅಫ್ಕೋರ್ಸ್ ಈಗಾಗಲೇ ಆರೆಂಜ್ ಅಲರ್ಟ್ ಅಂತೂ ಇಶ್ಯೂ ಆಗಿದೆ. ಉತ್ತರದ ಕೊಂಕಣ, ಮುಂಬೈ, ಥಾಣೆ, ಪಲ್ವಾರ್, ರಾಯ್ಗಢ ಅಲ್ಲೆಲ್ಲ ಕೂಡ ಅಲರ್ಟ್ ಮಾಡಿದ್ದಾರೆ. ರಾಯ್ಗಢದಲ್ಲಿ ರೆಡ್ ಅಲರ್ಟ್ ಕೂಡ ಇದೆ. ಮುಂಬೈನಲ್ಲಿ ಆರೆಂಜ್ ಅಲರ್ಟ್ ಅನ್ನು ಘೋಷಣೆ ಮಾಡಿದ್ದಾರೆ. ಇವತ್ತು ಮುಂಬೈನಲ್ಲಿ ಕೊರೋನಾ ಲಸಿಕೆ ಕಾರ್ಯಕ್ರಮ ಕೂಡ ರದ್ದಾಗಿದೆ. ಎಲ್ಲ ಆಸ್ಪತ್ರೆಗಳಲ್ಲಿ ಅನಿಯಮಿತ ವಿದ್ಯುತ್, ಹೆಚ್ಚಿನ ಆಕ್ಸಿಜನ್ ಸಪ್ಲೈ ಕೂಡ ಮಾಡ್ತಿದ್ದಾರೆ. Let's see, ಒಂದು ಮಾಹಿತಿ ಪ್ರಕಾರ 60 ಕಿಲೋಮೀಟರ್ 70 ಕಿಲೋಮೀಟರ್ ವೇಗದಲ್ಲಿ ಮೂವ್ ಆಗ್ತಾ ಇದೆ ಅಂತ. ಗುಜರಾತ್, ಮಹಾರಾಷ್ಟ್ರ ಸಿಎಂಗಳ ಜೊತೆ ಈಗಾಗಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ಮೀಟಿಂಗ್ ಮಾಡ್ತಿದ್ದಾರೆ. ಅಗತ್ಯ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅಂತ ಈಗಾಗಲೇ ಎಲ್ಲಾ ಕಡೆ ಕೂಡ ಸೂಚನೆ ಕೊಟ್ಟಿದ್ದಾರೆ.
ದುರಂತ ನಡೆದೇ ಹೋಯಿತು. ಮೈಸೂರಲ್ಲಿ ಕೊರೋನಾ ಪಾಸಿಟಿವ್ ಬಂದದಕ್ಕೆ ಒಬ್ಬ ಶಿಕ್ಷಕ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕೊರೋನಾಗೆ ಹೆದರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಶಿಕ್ಷಕ. KR ನಗರದ ಕೋಗಿಲೂರಿನ ಲೋಕೇಶ್ ಸಾವನ್ನಪ್ಪಿದ್ದಾರೆ. Breaking news. Corona ಬಂದಿದೆ, ತುಂಬಾ ಜನ ಅದರಿಂದ ರಿಕವರ್ ಆಗಿದ್ದಾರೆ, ಹುಷಾರಾಗಿದ್ದಾರೆ, ಆರೋಗ್ಯವಾಗಿ ಜೀವನ ನಡೆಸ್ತಾ ಇದ್ದಾರೆ. ಬಟ್ ಗೊತ್ತಿಲ್ಲ ಇನ್ನೊಬ್ಬರಿಗೆ ಪಾಠ ಮಾಡುವಂಥ ಶಿಕ್ಷಕರು ಯಾಕೆ ಈ ಆಲೋಚನೆಗೆ ಬಂದರು ಅಂತ. ಎಕ್ಸಾಕ್ಟ್ ರೀಸನ್ ಅದ ಬೇರೆದ ನೋಡಬೇಕು. ಆದರೆ ಈಗ ಮೇಲ್ನೋಟಕ್ಕೆ ಗೊತ್ತಾಗಿರೋ ಮಾಹಿತಿ ಪ್ರಕಾರ ಕೊರೋನಾ ಭಯದಿಂದ ಮನೆ ಬಿಟ್ಟು ಹೋಗಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರಂತೆ ಶಿಕ್ಷಕ ಲೋಕೇಶ್. ಅರಕಲ್ಗೂಡಿನ ಕಾವೇರಿ ನದಿಯಲ್ಲಿ ಅವರ ಶವ ಪತ್ತೆಯಾಗಿದೆ ಅಂತ ಸುದ್ದಿ ಇದೆ. ಕೊರೋನಾ ಭಯದಿಂದ ಮನೆ ಬಿಟ್ಟು ಹೋಗಿ ಸೂಯಿಸೈಡ್ ಮಾಡ್ಕೊಂಡ್ರಂತೆ. ಲೋಕೇಶ್ಗೆ ಕಳೆದ ವರ್ಷ ಅಷ್ಟೇ ಮದುವೆ ಆಗಿತ್ತು. ಅಯ್ಯೋ ಶಿವನೇ. ತಮ್ಮ ಪತ್ನಿ ಮನೆಗೆ ಹೋಗೋದಾಗಿ ಹೇಳಿಕೆ ಕೊಟ್ಟಿದ್ದ ಲೋಕೇಶ್ ಮನೆಯಿಂದ ಹೊರಡ್ಬೇಕಾರೆ ಹೆಂಡತಿ ಮನೆಗೆ ಹೋಗಿ ಬರ್ತೀನಿ ಅಂತ ಪತ್ನಿ ಮನೆ ಹತ್ರ ಬೈಕ್ ನಿಲ್ಲಿಸಿ ಅಲ್ಲಿಯೇ ಮೊಬೈಲ್ ಇಟ್ಬಿಟ್ಟು ಅಲ್ಲಿಂದ ನಾಪತ್ತೆ ಆಗಿದ್ರು. 2 ದಿನ ಆದಮೇಲೆ ಕೇರಳಪುರದ ಕಾವೇರಿ ನದಿಯಲ್ಲಿ ಅವರ ಶವ ಪತ್ತೆಯಾಗಿದೆ. ಕೋಣನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಎಕ್ಸಾಕ್ಟ್ಲಿ ಆ ಥರ ಕೊರೋನಾಗೆ ಹೆದರಿ ಸಾವನ್ನಪ್ಪಿದ್ದಾರೆ ಅಂತಾನೆ ಸತ್ಯನೋ ಅಥವಾ ಬೇರೆ ಬೇರೆ ಇದೆಯೋ ಗೊತ್ತಿಲ್ಲ. ಏನ್ವೇ ಪೊಲೀಸ್ ಸ್ಟೇಷನ್ಲಿ ಈಗ ಕೇಸ್ ದಾಖಲಾಗಿದೆ. ಒಂದಷ್ಟು ಅದ್ರ ಬಗ್ಗೆ ಮಾಹಿತಿ ಅವ್ರು ಪಡೆದು ಪರಿಶೀಲನೆ ಮಾಡಿ ಫೈನಲಿ ಏನಾಗಿದೆ ಅಂತ ಹೇಳಬೇಕು ಅಷ್ಟೆ. ಇನ್ನು ಮೈಸೂರಿನ ಸರ್ಗೂರು ಭಾಗದಲ್ಲಿ ಕೊರೋನಾ ಕೇಕೆ ಹೆಚ್ಚಾಗ್ತಾ ಇದೆ. RT-PCR ಟೆಸ್ಟ್ನಲ್ಲಿ 100ಕ್ಕೆ 80 ಮಂದಿಗೆ ಪಾಸಿಟಿವ್ ಬರ್ತಾ ಇದೆ. HD ಕೋಟೆಯ ಶಾಸಕ ಅನಿಲ್ ಚಿಕ್ಕಮಾದು ಕಳವಳ ವ್ಯಕ್ತಪಡಿಸಿದ್ದಾರೆ. Breaking news. Sargur ಭಾಗದಲ್ಲಿ ಮಹಾಮಾರಿ ಕರೋನಾ ಹೆಚ್ಚಾಗ್ತಾ ಇದೆ. 20 ಆಕ್ಸಿಜನ್ ಬೆಡ್ಗಳು, 10 ಸಾಮಾನ್ಯ ಬೆಡ್ಗಳ ವ್ಯವಸ್ಥೆ ಮಾಡಿದ್ದೀವಿ. ಕೋವಿಡ್ ಕೇರ್ ಸೆಂಟರ್ಗೆ ಬಂದು ಟೆಸ್ಟ್ ಮಾಡಿಸಿ ಅಂತ ಆ ಭಾಗದ ಜನಪ್ರತಿನಿಧಿ ಅನಿಲ್ ಚಿಕ್ಕಮಾದು ಕಳವಳವನ್ನು ವ್ಯಕ್ತಪಡಿಸ್ತಾ 100 ಜನದಲ್ಲಿ ನಮ್ಮನ್ನು ಟೆಸ್ಟ್ ಮಾಡಿದ್ರೆ 80 ಜನಕ್ಕೆ ಬರ್ತಾ ಇದೆ. ಸೊ ಹಾಗಾಗಿ ಬನ್ನಿ ಟೆಸ್ಟ್ ಮಾಡಿಸ್ಕೊಳ್ಳಿ, ಹುಷಾರಾಗಿ ಅಂತ ಸರ್ಗೂರು ಭಾಗದ ಶಾಸಕರು ಅನಿಲ್ ಚಿಕ್ಕಮಾದು ಕಾಳಜಿಯನ್ನು ತೋರಿಸ್ತಾ ಕಳವಳ ವ್ಯಕ್ತಪಡಿಸಿದ್ದಾರೆ.
ರಾಯಚೂರು ಜಿಲ್ಲೆಯಲ್ಲಿ 3 ದಿನ ಸಂಪೂರ್ಣ ಲಾಕ್ಡೌನ್ ಮಾಡಲಾಗಿದೆ. ಆದರೆ ಜನ ಮಾತ್ರ ಓಡಾಡೋದನ್ನೇ ನಿಲ್ಲಿಸಿಲ್ಲ. ಸಂಪೂರ್ಣ ಲಾಕ್ಡೌನ್ ಅಂದಮೇಲೆ ಜನ ಓಡಾಡಬಾರ್ದು ಅಲ್ವಾ? ಬೆಳಗ್ಗೆಯಿಂದ ಅನಗತ್ಯವಾಗಿ ಓಡಾಡೋರಿಗೆ ಬಡಾವಣೆಗಳಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಗುಂಪಾಗಿ ಯಾರು ಕೂತಿದ್ರು ಪೊಲೀಸರು ಹೋಗಿ ಒಂದ್ ರೌಂಡ್ ಅವ್ರದೇ ಭಾಷೆಯಲ್ಲಿ ಮಾತಾಡ್ಸ್ಬಿಟ್ಟು ಬಂದಿದ್ದಾರೆ. ಅಂದ್ರೆ ಅವ್ರು ಲಾಠಿ ಮಾತಾಡಿದ್ರು. ಅನಗತ್ಯ ಯಾರು ಓಡಾಡ್ತಿದ್ರು, ಬೈಕು ಗೂಡ್ಸ್ ವಾಹನಗಳನ್ನ ಜಪ್ತಿ ಮಾಡಿದ್ರು. ಅಷ್ಟೇ ಅಲ್ಲ, ಜಿಲ್ಲಾಡಳಿತ ಆದೇಶ ಉಲ್ಲಂಘಿಸಿ ವ್ಯಾಪಾರ ಮಾಡಿದ್ದಕ್ಕೆ ಬಂಧಿಸಿ ಕೇಸ್ ಕೂಡ ದಾಖಲು ಮಾಡಿದ್ದಾರೆ. ಕೊಪ್ಪಳದಲ್ಲಿ ಇವತ್ತಿನಿಂದ 5 ದಿನ ಸಂಪೂರ್ಣ ಲಾಕ್ಡೌನ್. ತಹಸೀಲ್ದಾರ್ ಕಚೇರಿ ಸರ್ಕಲ್ನಲ್ಲಿ ಅನಗತ್ಯವಾಗಿ ಯಾರ್ಯಾರು ಓಡಾಡ್ತಿದ್ರು ಆ ಬೈಕ್ಗಳನ್ನ ಸೀಸ್ ಮಾಡಿದ್ರು. ಕೋವಿಡ್ ಡ್ಯೂಟಿ ಇದೆ ಅಂದ್ರೂ ಕೂಡ ನರ್ಸನ್ನು ಕೂಡ ಬಿಟ್ಟಿಲ್ವಂತೆ. ಹಾವೇರಿಯಲ್ಲಿ ಅಗತ್ಯ ಸೇವೆಗಳಿಗಾಗಿ ಜನ ಓಡಾಡ್ತಿದ್ದಾರೆ. ನಗರದ ಹೊಸಮನಿ ಸಿದ್ದಪ್ಪ ಸರ್ಕಲ್ನಲ್ಲಿ ಬೈಕು ಕಾರುಗಳಲ್ಲಿ ಮಾಸ್ಕ್ ಧರಿಸ್ಕೊಂಡು ಜನ ಓಡಾಡ್ತಿದ್ರು. ಯಾದಗಿರಿಯಲ್ಲೂ ಕೂಡ ಬುಧವಾರದಿಂದ 2 ದಿನದ ಕಂಪ್ಲೀಟ್ ಲಾಕ್ಡೌನ್ ಆಗುತ್ತೆ. ಹೀಗಾಗಿ ಜನ ಅಗತ್ಯ ವಸ್ತುಗಳ ಖರೀದಿ ಮಾಡೋದಕ್ಕೆ ಮುಗಿಬಿದ್ದಿದ್ರು. ನಗರದ Subhash circle, Shastri circle, Gandhi circle ಹೀಗೆ ಹಲವಾರು ಕಡೆ ಫುಲ್ ಜನ. ಕೋವಿಡ್ ನಿಯಮ ಉಲ್ಲಂಘನೆ ಮಾಡಿ ಸಾಮಾಜಿಕ ಅಂತರ ಮರೆತು ಜನ ಓಡಾಡ್ತಿದ್ರು. ಒಂದು ಹಕ್ಕಿನ ಪಂಜರದಲ್ಲಿ ಕೂಡಾಕಿ ತಕ್ಷಣಕ್ಕೆ ಬಿಟ್ರೆ ಹೆಂಗಿರುತ್ತೆ ಪರಿಸ್ಥಿತಿ, ಹಂಗಿತ್ತು ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ಇವತ್ತು ಬೆಳಗ್ಗೆ. ನೆನೆ ತನಕ 4 ದಿನಗಳ ಸಂಪೂರ್ಣ ಲಾಕ್ಡೌನ್ ಇತ್ತು. ಗೂಡು ಬಿಟ್ಟ ಹಕ್ಕಿ ತರ ಜನ ಇವತ್ತು ಓಡಾಡೋಕೆ ಶುರು ಮಾಡಿದ್ರು. ಜನ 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 ಚಾಮರಾಜನಗರದ ಹಲವಾರು ಕಡೆ ಜನಜಂಗುಳಿ. Breaking news.
ದಿನಸಿ ಅಂಗಡಿ, ತರಕಾರಿ ಅಂಗಡಿಗಳ ಮುಂದೆ ಜನಜಾತ್ರೆ. ಲಾಕ್ಡೌನ್ ರೂಲ್ಸ್ಗೆ ಜನ don't care, lockdown ವ್ಯರ್ಥ ಅನ್ನೋ ಹಾಗೆ ಜನ ವರ್ತಿಸ್ತಾ ಇದ್ದಾರೆ ಅಂತ ಅಲ್ಲಿಂದ ಬರ್ತಿರುವಂತಹ breaking news. Let's ಈ ದೃಶ್ಯ ನೋಡೋಣ. ಇದೇ ಚಾಮರಾಜನಗರದ ದೊಡ್ಡಂಗಡಿ ಬೀದಿ, ಅದೆಲ್ಲ ಪೂರ್ತಿ ಹಿಂಗೆ ಇರೋದು. ಬಾ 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 ಬಾ, ನಿನ್ನೆ ತನಕ ಕಂಪ್ಲೀಟ್ ಲಾಕ್ಡೌನ್ ಇತ್ತು, 4 ದಿನಗಳ ಲಾಕ್ಡೌನು. ಇವತ್ತಿಂದ ಒಂದು 3 ದಿನ ಏನೇನು ಬೇಕು ತಗೋಬೋದು, ಮತ್ತೆ ಲಾಕ್ಡೌನ್ ಮಾಡ್ತಾರೆ 4 ದಿನ. ಹಾಗಾಗಿ ಇವತ್ತು ಬೆಳಗ್ಗೆ ಜನ ಬಂದರು, ಎಲ್ಲಿದ್ರೋ ಎಲ್ಲ ಕಡೆಯಿಂದನೂ ಎಲ್ಲ ಖರೀದಿ ಜೋರಾಗೆ ನಡೀತಾ ಇತ್ತು. Welcome back. ಒಂದ್ ಕಡೆ ಕರೋನಾ, ಇನ್ನೊಂದು ಕಡೆ ಈ ಬ್ಲ್ಯಾಕ್ ಫಂಗಸ್, ಬ್ಲ್ಯಾಕ್ ಶಿಲೀಂಧ್ರ ಏನಿದೆ ಇದು ದೊಡ್ಡ ಮಟ್ಟದಲ್ಲಿ ಕಾಟ ಕೊಡ್ತಾ ಇದೆ. ಬೆಂಗಳೂರು ಸೇರಿ ರಾಜ್ಯದಲ್ಲಿ ನಿನ್ನೆ 20ಕ್ಕೂ ಅಧಿಕ ಕೇಸ್ ಬಂದಿದೆ. ಕೋಲಾರ, ರಾಯಚೂರು, ಬೆಳಗಾವಿಯಲ್ಲೂ ಕೂಡ ಕೇಸ್ ದಾಖಲಾಗಿದೆ. Breaking news. Corona ನಂತರ ಭಾಗದಲ್ಲಿ ಅಟ್ಯಾಕ್ ಆಗ್ತಿರುವಂತಹ ಬ್ಲ್ಯಾಕ್ ಫಂಗಸ್, 12 ಜನರಲ್ಲಿ ಕೋಲಾರದಲ್ಲಿ ಬ್ಲ್ಯಾಕ್ ಫಂಗಸ್ ಇದೆ ಅಂತ ಪತ್ತೆಯಾಗಿದೆ. ಕೊರೋನಾದಿಂದ ಚೇತರಿಸಿಕೊಂಡವರಲ್ಲಿ ಈ ಬ್ಲ್ಯಾಕ್ ಫಂಗಸ್ ಕಾಣಿಸ್ಕೊಳ್ತಾ ಇದೆ. ಯಾಕೆಂದ್ರೆ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋಗಿರುತ್ತೆ. ಹಾಗಾಗಿ ಈ ಕಪ್ಪು ಶಿಲೀಂಧ್ರಗಳು ಅಟ್ಯಾಕ್ ಮಾಡ್ತಾ ಇದೆ. 3 ವಾರಗಳ ಬಳಿಕ ಮೂಗಿನಲ್ಲಿ ರಕ್ತ ಸೋರಿಕೆ ಆಗುತ್ತೆ. ಯಾರ್ಯಾರು ಕರೋನಾದಿಂದ ಚೇತರಿಸ್ಕೊಂಡಿದ್ದಾರೆ ಅವರಲ್ಲಿ. ಬೆಂಗಳೂರಿನಲ್ಲಿ ಇವತ್ತಿನಿಂದ ಪ್ರಾಯೋಗಿಕ ಲಸಿಕೆ ಕೂಡ ಶುರುವಾಗ್ತಾ ಇದೆ. ಬೆಂಗಳೂರಿನ ಬೋರಿಂಗ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡ್ತಿದ್ದಾರೆ. ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಇದ್ರ ಬಗ್ಗೆ ಮಾಹಿತಿ ಕೂಡ ಕೊಟ್ಟರು. ಇವತ್ತು ತಜ್ಞರ ಸಭೆ ಕರೆದಿದ್ದಾರೆ ಡಾಕ್ಟರ್ ಸುಧಾಕರ್ ಅವರು. ಬ್ಲ್ಯಾಕ್ ಫಂಗಸ್ ನಿಯಂತ್ರಣ ಹೇಗೆ ಮಾಡ್ಬೋದು, ಚಿಕಿತ್ಸೆ ಬಗ್ಗೆ ಚರ್ಚೆ ಮಾಡ್ತಾರೆ. ಬ್ಲ್ಯಾಕ್ ಫಂಗಸ್ಗೆ ಪ್ರತ್ಯೇಕ ಆಸ್ಪತ್ರೆ ಮೀಸಲಿಡೋಕೆ ಚಿಂತನೆ ಮಾಡ್ತಿದ್ದಾರೆ. ಎಲ್ಲ ವಿಚಾರಗಳ ಕುರಿತು ಸಭೆಯಲ್ಲಿ ಚರ್ಚೆ ಮಾಡ್ತಾರೆ. ಹಂತ ಹಂತವಾಗಿ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಫಂಗಸ್ಗೆ ಟ್ರೀಟ್ಮೆಂಟ್ ಅನ್ನ ವಿಸ್ತರಣೆ ಮಾಡ್ತಾರೆ ಅಂತ ಹೇಳಿದ್ರು ಆರೋಗ್ಯ ಸಚಿವರು. ಬೆಳಗಾವಿಲೊಂದು, ಬೆಂಗಳೂರಿನ 4, ಹುಬ್ಬಳ್ಳಿಯಲ್ಲಿ 3. ಅಫ್ಕೋರ್ಸ್ ಈಗ ಕಡಿಮೆ ಕಾಣಿಸ್ತಿದೆ, 1 2 3 4 ಅಂತ ಈಗ ಶುರುವಾಗ್ತಾ ಇದೆ. ಹೀಗೆ ಬಿಟ್ಟರೆ ಜಾಸ್ತಿ ಆಗ್ಬಿಡುತ್ತೆ. ಈ ಕಪ್ಪು ಶಿಲೀಂಧ್ರಗಳು, ಬ್ಲ್ಯಾಕ್ ಫಂಗಸ್, ಸಾಮಾನ್ಯವಾಗಿ ಮನೇಲಿರೋರು ನಾವು ಹಿಂದೆ ಎಲ್ಲ ಅದು ಇವಾಗಲೂ ನೋಡ್ತೀವಿ, ಈರುಳ್ಳಿ ಮೇಲೆ ಯಾವಾಗಲೂ ಈ ಬ್ಲ್ಯಾಕ್ ಫಂಗಸ್ ಕೂತಿರೋದು ನೋಡಿರ್ತೀವಿ, ತರಕಾರಿ ಮೇಲೆ ಈ ಬ್ಲ್ಯಾಕ್ ಫಂಗಸ್ ಕೂತಿರೋದು ನೋಡಿರ್ತೀವಿ. ಈಗ ಮನುಷ್ಯನಿಗೆ ಅಟ್ಯಾಕ್ ಆಗ್ತಾ ಇದೆ ಈ ಬ್ಲ್ಯಾಕ್ ಫಂಗಸ್. ಅದರಲ್ಲೂ ಕರೋನಾ ಸಂದರ್ಭದಲ್ಲಿ ತುಂಬ ಟ್ರೀಟ್ಮೆಂಟ್ಗಳನ್ನು ತೆಗೆದುಕೊಂಡಿರ್ತೀವಿ.
ಅವಾಗ ರೋಗ ನಿರೋಧಕ ಶಕ್ತಿಗಳು ಕಡಿಮೆ ಆಗೋಗಿರುತ್ತೆ. ತದನಂತರ ಈ ಬ್ಲ್ಯಾಕ್ ಫಂಗಸ್ ಅಟ್ಯಾಕ್ ಮಾಡುತ್ತೆ. ಅಟ್ the same time ಮಧುಮೇಹದಿಂದ ಯಾರು ನರಳುತ್ತಿರ್ತಾರೆ, ಸಕ್ಕರೆ ಕಾಯಿಲೆ ಅಂಶ ಜಾಸ್ತಿ ಇರುತ್ತೆ, ಅಂಥವ್ರಿಗೆ ಟಾರ್ಗೆಟ್ ಈ ಬ್ಲ್ಯಾಕ್ ಫಂಗಸ್. ಸೊ ಹಾಗಾಗಿ ಹುಷಾರಾಗಿರಿ. ಯಾವುದೇ ಸಂದರ್ಭದಲ್ಲೂ ಏನೇ ಬಾಡಿನಲ್ಲಿ ದೇಹದಲ್ಲಿ ವ್ಯತ್ಯಾಸ ಆಗ್ತಿದ್ರು ಕಡೆಗಣಿಸಬೇಡಿ. ಇಮ್ಮಿಡಿಯೇಟ್ ಆಗಿ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳಲೇಬೇಕು. ಇದನ್ನು ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು ನೀವು ಮೇಯ್ನಾಗಿ ದೃಷ್ಟಿ ಕಳ್ಕೊತೀರಾ, ಬಹಳ ಬಹಳ ಇಂಪಾರ್ಟೆಂಟು. ಸೊ ಹಾಗಾಗಿ ಬ್ಲ್ಯಾಕ್ ಫಂಗಸ್ ಕೋಲಾರದಲ್ಲಿ ಅತಿ ಹೆಚ್ಚು ದಾಖಲಾಗಿರೋದು 12 ಜನ, ಬೆಂಗಳೂರು ಸಿಟಿ 4, ಹುಬ್ಬಳ್ಳಿಯಲ್ಲಿ 3, ಬೆಳಗಾವಿಯಲ್ಲಿ 1. ಇದಿಷ್ಟು ರಾಜ್ಯದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆ ಕೇಸ್ಗಳು ಎಷ್ಟಾಗ್ತಾ ಇದೆ ಅಂತ ತೋರಿಸ್ತಾ ಇದ್ದೀವಿ. ಸೊ ಹಾಗಾಗಿ ಕೇರ್ಫುಲ್, ಹುಷಾರು. ಕೊರೋನಾ ಲಸಿಕೆಗೋಸ್ಕರ ಜನರಿನ್ನೂ ಕ್ಯೂ ನಿಂತಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆ ಹಾಗೂ ಮಲ್ಲೇಶ್ವರಂನ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಕೋವ್ಯಾಕ್ಸಿನ್ ಎರಡನೇ ಡೋಸ್ ಪಡ್ಕೊಳ್ಳೋದಕ್ಕೆ ಜನ ಕೂಡ ಕ್ಯೂ ನಿಂತಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ 30 ಲಸಿಕೆ ಮಾತ್ರ ಸ್ಟಾಕ್ ಇದೆ, ಅಂದರೆ 30 ವಯಲ್ದು. ಅದಕ್ಕೋಸ್ಕರ 200ಕ್ಕೂ ಹೆಚ್ಚು ಜನ ಕಾಯ್ತಿದ್ದಾರೆ. ಇತ್ತ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಎರಡನೇ ಡೋಸ್ ಕೋವ್ಯಾಕ್ಸಿನ್ ಲಸಿಕೆ ಪಡೆಯೋದಕ್ಕೆ ಜನ ಕೂಡ 2 ವಾರದಿಂದ ಪರದಾಡ್ತಿದ್ದಾರೆ. ಆದರೆ ಪ್ರಾಪರ್ ಇನ್ಫಾರ್ಮೇಷನ್ ಸಿಕ್ಕಿಲ್ಲ. ಹಾಗಾಗಿ Covaxin out of stock today. 45ರಿಂದ 60 ವರ್ಷ ಮೇಲ್ಪಟ್ಟವರು ಕೋವ್ಯಾಕ್ಸಿನ್ ತೆಗೆದುಕೊಳ್ಳೋದಕ್ಕೆ ಕ್ಯೂ ಅಲ್ಲಿ ನಿಂತಿದ್ದಾರೆ. 30 ಲಸಿಕೆ ಸ್ಟಾಕ್ ಇದೆ. 30 ಇಂಡಿವಿಜುವಲ್ ಅಥವಾ 30 ವಯಲ್ಲ ಗೊತ್ತಿಲ್ಲ. ಒಂದು ವಯಲಲ್ಲಿ 10 ಜನ ಅಂದರೆ 30 300 ಜನ ಕೊಡ್ಬೋದು. 30 ವಯಲ್ ಇದ್ದರೆ ಬರೀ 30 ಲಸಿಕೆ 200 ಜನ ಕ್ಯೂ ನಿಂತಿದ್ರೆ ಕಷ್ಟ ಅಷ್ಟೆ. ಹಳ್ಳಿಗಳಿಗೆ ಒಕ್ಕರಿಸ್ತಾ ಇದೆ ಈ ಮಹಾಮಾರಿ ಕೊರೋನಾ. ಕೊರೋನಾ ಸೋಂಕು ಹೆಚ್ಚಾಗ್ತಾ ಇದೆ. ಚಾಮರಾಜನಗರದ ವೈಕೆಮೋಳೆ ಗ್ರಾಮದಲ್ಲಿ ಸ್ವಯಂ ನಿರ್ಬಂಧ ಹಾಕೊಂಡಿದ್ದಾರೆ. ಹೊರಗಿನಿಂದ ಬಂದ ಜನರಿಗೆ ಅವರ ಗ್ರಾಮಕ್ಕೆ ಎಂಟ್ರಿ ಇಲ್ಲ. Breaking news. ಈ ತರ ಎಲ್ಲರೂ ಮಾಡಿಬಿಟ್ರೆ ತುಂಬಾ ದೊಡ್ಡ ಇನಿಷಿಯೇಟಿವ್ ಅದು. ಇದು ಚಾಮರಾಜನಗರ ವೈಕೆಮೋಳೆ ಗ್ರಾಮ. ಬೇರೆ ಊರವರು ನಮ್ಮೂರಿಗೆ ಯಾರು ಬರಂಗಿಲ್ಲ, ನಮ್ಮೂರವರು ಬೇರೆ ಊರಿಗೆ ಹೋಗಂಗಿಲ್ಲ. ಬೆಸ್ಟ್ ಆಯ್ತಿದು.
ಎಂಟ್ರೆನ್ಸ್ ಏನಿದೆ, ಎಂಟ್ರೆನ್ಸಲ್ಲಿ ಮರದ ಕಟ್ಟಿಗೆಗಳು, ಪೋಲ್ಗಳೆಲ್ಲ ಹಾಕಿ ಆ ತಡೆಗೋಡೆ ಮಾಡಿ ಯಾರು ಬರಂಗಿಲ್ಲ, ಬರಬೇಡಿ, ಮತ್ತು ಅದರೊಳಗೆ ನುಕ್ಕೊಂಡೆಲ್ಲ ಬರಬಾರ್ದು ಆಮೇಲೆ. ಸೊ ಹಂಗಾಗಿ ಅನವಶ್ಯಕ ಓಡಾಟಕ್ಕೆ ಗ್ರಾಮಸ್ಥರು, ನೀವೇನು ಪೊಲೀಸರು ಬೇಕಾಗಿಲ್ಲ, ಯಾರೂ ಬೇಕಾಗಿಲ್ಲ, ನಾವೇ ಓಡಾಡಲ್ಲ ಅಂತ, ಯಾರು ನಮ್ಮೂರಿಗೆ ಬರಲೂಬೇಡಿ ಅಂತ ಕಂಪ್ಲೀಟಾಗಿ YK ಮೋಳೆ ಬಸ್ ನಿಲ್ದಾಣದ ಹತ್ರ ಎಂಟ್ರೆನ್ಸು, ಅಲ್ಲೊಂದು ದೊಡ್ಡ ಬ್ಯಾರಿಕೇಟ್ ಹಾಕಿ ಎಲ್ಲ ಕಂಬಗಳ ನೆಟ್ಟು ಯಾರು ಬರಬೇಡಿ, ನಾವು ಎಲ್ಲೂ ಹೋಗಲ್ಲ. ಪ್ರತಿ ಹಳ್ಳಿಗಳಲ್ಲೂ ಇಂತಹ ಸ್ವಯಂ ನಿರ್ಬಂಧ ಆಗಬೇಕು ಆ್ಯಕ್ಚುಲಿ. ಮೈಸೂರಿನ ವೈದ್ಯಕೀಯ ವಿದ್ಯಾರ್ಥಿಗಳ ತಂಡವೊಂದು ಸಮಾಜಮುಖಿ ಕೆಲಸ ಮಾಡ್ತಿದ್ದಾರೆ. ಹೋಮ್ ಐಸೋಲೇಷನ್ಲಿರುವಂತಹ ಸೋಂಕಿತರಿಗೆ ವೈದ್ಯಕೀಯ ನೆರವನ್ನು ಕೊಡ್ತಿದ್ದಾರೆ. ವೈದ್ಯಕೀಯ ವಿದ್ಯಾರ್ಥಿಗಳು ಮಹಮ್ಮದ್ ಮಾಜ್ ತಂಡದಿಂದ ಈ ಸೇವೆ ನೀಡ್ತಾ ಇದ್ದಾರೆ. ಬೆಂಗಳೂರಿನ ರಾಜರಾಜೇಶ್ವರಿ ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿ ಮಹಮ್ಮದ್ ಮಾಜ್ ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಅಗತ್ಯ ಇದ್ದವರಿಗೆ ವೈದ್ಯಕೀಯ ಸೇವೆಯನ್ನು ಕೊಡ್ತಿದ್ದಾರೆ. ಹೋಮ್ ಐಸೋಲೇಷನ್ ಆದವರ ಮನೆಗೆ ಹೋಗಿ ಆರೋಗ್ಯ ತಪಾಸಣೆ ಮಾಡ್ತಾರೆ. ಟೆಲಿಮೆಡಿಸಿನ್ ಬಗ್ಗೆ ಅರಿವನ್ನು ಮೂಡಿಸ್ತಿದ್ದಾರೆ. ಆಸ್ಪತ್ರೆಗೆ ಅಡ್ಮಿಟ್ ಮಾಡೋ ಅವಶ್ಯಕತೆ ಇದ್ದಲ್ಲಿ ವಾರ್ ರೂಮ್ಗೆ ರಿಜಿಸ್ಟರ್ ಮಾಡಿ ಆಸ್ಪತ್ರೆಗೆ ಸೇರಿಸುವ ವ್ಯವಸ್ಥೆ ಕೂಡ ಅವರೇ ಮಾಡ್ತಾರೆ. Great job, continue.
दूसरा तो इन्फ्यूजन तो देखो नहीं, मेडिकेशंस तो ले रही हूँ मैं, दूसरा तो ज़्यादा प्रॉब्लम।
ಸೊ ಈಗ ಯಾಕೆ ಹೋಮ್ ಐಸೋಲೇಷನ್ ಟೀಮ್ನ ನಾವು ಒಂದು ಸ್ಥಾಪನೆ ಮಾಡಬಾರ್ದು ಅಂತ ನಾನು ನಮ್ಮ ಕೋವಿಡ್ ಉಮೀದ್ ಗ್ರೂಪಲ್ಲಿ ನಾನು ಒಂದು ಪ್ರಪೋಸಲ್ ಇಟ್ಟೆ. ಸೊ ಅದರಲ್ಲಿ ನಾನು ಒಬ್ಬ ಸ್ಟಾರ್ಟ್ ಮಾಡಿದೆ. ಅದು ಬರ್ತಾ ಬರ್ತಾ ಕೆಲವರು ಲೈಕ್ ಈಗ ನಮ್ಮ ಮೆಡಿಕಲ್ ಫ್ರೆಂಡ್ಸು ಎಲ್ಲ ಸೇರ್ಕೊಳ್ತಾ ಇದ್ದಾರೆ ಈಗ. So we will reach out to their houses. ಅವನ್ನ ರೀಚ್ ಔಟ್ ಮಾಡಿಬಿಟ್ಟು ನಾವು ಅವ್ರದ್ದು ಮೆಡಿಕೇಷನ್ಸು ಚೆಕ್ ಮಾಡ್ತೀವಿ. ಪ್ಲಸ್ ಅವ್ರದ್ದು ಎಲ್ಲ ವೈಟಲ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಅವ್ರನ್ನೇ ಹೇಳ್ತೀವಿ ಚೆಕ್ ಮಾಡೋಕ್ಕೆ. ಅವ್ರ ಕಡೆಯಿಂದನೇ ಒಂದು ಲೆಜರ್ ಪ್ರಿಪೇರ್ ಮಾಡ್ತೀವಿ. ಹಾಸ್ಪಿಟಲೈಸೇಷನ್ ಬೇಕು ಅಂದರೆ ನಮ್ಮದು ವಾಲಂಟಿಯರ್ಸ್ಗೆ ನಾವು ಇನ್ಫಾರ್ಮ್ ಮಾಡ್ತೀವಿ. ಅವ್ರ SRF ID.
ಈ ಒಳ್ಳೆ ಕೆಲಸ ಮುಂದುವರಿಲಿ, ಬೇರೆಯವ್ರಿಗೂ ಇದೊಂದು ದೊಡ್ಡ ಮಟ್ಟದಲ್ಲಿ ಪ್ರೇರಣೆ ಆಗಲಿ. ಇಲ್ಲಿಗೆ ನ್ಯೂಸ್ ಮುಗಿಸಿ ನಾನು ಹೋಗಿ ಬರ್ತೀನಿ. ಅಫ್ಕೋರ್ಸ್ ಸ್ಟುಡಿಯೋಯಿಂದ ಹೊರಗೆ ಹೋಗ್ತಿದ್ದೀನಿ ಅಂದರೆ ಮಾಸ್ಕ್ ಅಂತೂ ಹಾಕ್ಕೊಂಡೇ ಹಾಕೋತೀನಿ. ನೀವು ಅಷ್ಟೇ ಮನೆಯಿಂದ ಹೊರಗಡೆ ಹೋಗ್ಬೇಕಾ, ಮಾಸ್ಕ್ ಯಾವಾಗಲೂ ಹಾಕ್ಕೊಂಡಿರಿ. ಹೊರಗಡೆ ಹೋದ್ಮೇಲೆ ಸಾಮಾಜಿಕ ಅಂತರ, ಸೋಷಿಯಲ್ ಡಿಸ್ಟೆನ್ಸಿಂಗ್ ಯಾವಾಗಲೂ ಮೇಂಟೈನ್ ಮಾಡಿ, ಅವಾಗ ಅವಾಗ ಸ್ಯಾನಿಟೈಸ್ ಮಾಡ್ಕೋತಾ ಇರಿ. ಮತ್ತೆ ಸಿಗ್ತೀನಿ ಮುಂದಿನ ನ್ಯೂಸ್ಗಳಲ್ಲಿ. ಆದರೆ ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.